Yadgir ನಗರಸಭೆಯ ಅಧ್ಯಕ್ಷೆ KumariLalithaanpura ಅವರು ಹಳೆ ಜಿಲ್ಲಾ ಆಸ್ಪತ್ರೆಯಾದ ಈಗಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಆಸ್ಪತ್ರೆಯ ಶೌಚಾಲಯಗಳು, ಕುಡಿಯುವ ಬಿಸಿನೀರಿನ ವ್ಯವಸ್ಥೆ, ಸ್ವಚ್ಛತೆ, ಸಿಬ್ಬಂದಿಗಳ ಹಾಜರಾತಿ ಮತ್ತು ರೋಗಿಗಳ ಹಾಗೂ ಹೆರಿಗೆ ವಾರ್ಡ್ಗಳಿಗೆ ಭೇಟಿ ನೀಡಿದರು. ಅಲ್ಲಿನ ರೋಗಿಗಳಿಂದ ಆಸ್ಪತ್ರೆಯಲ್ಲಿ ದೊರೆಯುತ್ತಿರುವ ಸೌಲಭ್ಯಗಳು ಮತ್ತು ಚಿಕಿತ್ಸೆಯ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಒಳರೋಗಿಗಳ ಆರೋಗ್ಯವನ್ನು ವಿಚಾರಿಸಿದ ಅಧ್ಯಕ್ಷರು ರೋಗಿಗಳ ಹಿತದೃಷ್ಟಿಯಿಂದ ಆಸ್ಪತ್ರೆಯಲ್ಲಿ ಕೈಗೊಂಡಿರುವ ಕಾರ್ಯಕ್ರಮಗಳ ವಿವರಗಳನ್ನು ವೈದ್ಯರಿಂದ ತಿಳಿದುಕೊಂಡರು. ರಾತ್ರಿ ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳ ಹಾಜರಾತಿ ಮತ್ತು ಅವರ ಕರ್ತವ್ಯ ಪಾಲನೆಯನ್ನು ಪರಿಶೀಲಿಸಿದರು. ನಂತರ ರೋಗಿಗಳ ಸಮಸ್ಯೆಗಳು ಮತ್ತು ಕುಂದುಕೊರತೆಗಳ ಬಗ್ಗೆ ಖುದ್ದಾಗಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ KumariLalithaanpura ಅವರು, ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡಬೇಕು, ಆಸ್ಪತ್ರೆಯ ಸ್ವಚ್ಛತೆಯನ್ನು ಕಾಪಾಡಬೇಕು ಮತ್ತು ವೈದ್ಯರು ಸಾರ್ವಜನಿಕರೊಂದಿಗೆ ಸ್ನೇಹಪರರಾಗಿ ವರ್ತಿಸಬೇಕು ಎಂದು ಸೂಚನೆ ನೀಡಿದರು.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಈ ಡಯಾಲಿಸಿಸ್ ಕೇಂದ್ರ ಇಲ್ಲ ಅಂದ್ರೆ ಅಲ್ಲೇ ಅದು.
ಅವರು ಡೇಟ್ ಏನೋ ಕೊಡ್ತಾರೆ.
ಅಲ್ಲ, ಯಾಕಂದ್ರೆ ಮೊನ್ನೆ ಒಂದು ಹಾಸ್ಪಿಟಲ್ ನೋಡಿದ್ವಿ ನಾವು, ನಾಯಿ ಕಚ್ಚಿದ್ರೆ ಮೆಡಿಸಿನ್ ಇರ್ಲಿಲ್ಲ ಅಂತ ಹೇಳಿ. ಹಂಗಾಗಿ ಕಂಪ್ಲೀಟ್ ಏನು ಬೂಸ್ನೇ ಅಲ್ಲ. ಸಂಜನಾ ಇಲ್ಲೇ ತೋರ್ಸಕತ್ತಿ. ಯಾರು ನೋಡ್ತಾರೆ ಡಾಕ್ಟರ್? ನಿಮ್ ಡಾಕ್ಟರ್ ಯಾರು? ನಿಮ್ ಮೇಡಮ್ ಹೆಸರು? ಗೀತಾ ಮೇಡಮ್. ನಿಂದಿಲ್ಲ ಡೆಲಿವರಿ ಆಗ್ಯದ? ಆರಾಮಿದ್ದಿ? ಹೌದಾ? ಏನು ಎಷ್ಟು ಜನ ಕೂತಿದ್ದೀರಿ? ಪೇಷಂಟ್ ಯಾರು? ಇವ್ರು ಪೇಷಂಟ್, ನೀವೆಲ್ಲ ಪೇಷಂಟ್ ಕಡೆಯವರಾ? ಆಶಾ ಕಾರ್ಯಕರ್ತರು ಯಾವ ಊರು? ಅಟೆಂಡೆನ್ಸ್ ತುಂಬಾ ಜನ ಬಂದಿದ್ದಾರೆ.
ಬೆಳಿಗ್ಗೆ ಬಂದ್ರೆ ಆಗಲ್ಲ
ಸಿಸ್ಟರ್ ಅಂತ ಹೇಳಿದ್ರು.
ಆಸ್ಪತ್ರೆ ಮತ್ತು ಆಮೇಲೆ ಹೇಳಕ್
ಹಾ,
ಈಗ ನಮ್ಮ ಅಣ್ಣನು ಮಲ್ಲಿಕಾರ್ಜುನ ಭೇಟಿಯಾಗಿದ್ದೆ, ಹೇಳ್ತೀನಿ ನೋಡಿ.
ಇಲ್ಲೇ ಅದಾರಲ್ಲ ಸಿಸ್ಟರ್ಸ್ ಎಲ್ಲ.
ಹಾಂ,
ಇಲ್ಲ ಅದಾರ. ಎಷ್ಟು ಗಂಟೆ ಬಂದಿದ್ದಾರೆ ಅವರು? ನೈಟ್ ಯಾರು ಇರ್ತಾರೆ? ರಾತ್ರಿ ಡ್ಯೂಟಿ ಯಾರು?
ಹ್ಞೂ.
ಬೆಳಗ್ಗೆ 9ರಿಂದ 4 ಗಂಟೆ.
9 ಗಂಟೆಗೆ ಎಷ್ಟು ಗಂಟೆ ತನಕ?
ನಾಳೆ ಬೆಳಗ್ಗೆ 9.
ಹಾಂ.
1 ಡೇ 4 ಹಿಂಗೆ ಎಮರ್ಜೆನ್ಸಿ ನೈಟ್ ಎಷ್ಟು ಹಾಕೊಂಡು ಬರ್ತದೆ.
ಹಾಂ. ಅದು ಕಡೆಗೆ ಸಪ್ರೇಟ್.
ಅದು ಇದು ಕೌಂಟ್ ಆಗಿಲ್ಲ.
ಹ್ಞೂ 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 ನಿಮ್ಮ ರಿಜ್ವಾನ ಮೇಡಮ್ ಬರ್ತಾರೆ.
15 10. ಹಾಂ ಮೇಡಮ್.
ಒಂದು ಕಾಮನ್ ಆಗಿ ಒಂದು ಮಕ್ಕಳೇ ನಿಲ್ಲಿಸಿ. ನಮಸ್ಕಾರ, ನಮಸ್ಕಾರ. ಯಾವ ಎಲ್ಲಿ? ರೇಷ್ಮೆ. ಹಾಂ.
हमारी बहन की बेटी की
आराम है?
आराम है।
जा रहे हैं आज?
अब जा रही पैक करें।
Okay okay okay.
ಮತ್ತೆ ಹಿಂಗೆ ಸಿಜರಿಂಗ್ ಆದ 4 ಗಂಟೆಗೆ ಇಲ್ಲ.
ನಡ್ಕೊಂಡು ಡಾಕ್ಟರ್ ಹೇಳಿದಾರೆ. ಅಡಿಗೆ ಕೋಣೆ.
उधर जाओ।